ಗೌರವವನ್ನ ಹಾಡುವುದು ಶ್ರೇಷ್ಠವಾದ ಕರ್ತವ್ಯ. ನೋಡಿ, ನಾನು ಗೋವಿಂದ ಅನ್ರವ ಗೋವಿಂದ ಅನ್ರವ ಅಂದ್ರೆ ಅಕ್ಕ ಬೈತಾ ಇದ್ಲ ಅಷ್ಟೊತ್ತಿಂದ ನನ್ನ. ಯಾಕೆ ದುಡ್ಡು ಇಸ್ಕೊಂಡು ನೀನೆಲ್ವ ಅನ್ಕೋಗು ನಾನೇ ಕಣನೆ ಅಂತ ಇದ್ಲು ಅಕ್ಕ. ಅವ್ವ ದುಡ್ಡು ನಾನೇ ಇಸ್ಕೋಗೋನು, ಗೋವಿಂದ ಅಂದ್ರೆ ನಿಮ್ಗೂ ಒಳ್ಳೇದಾಯ್ತದೆ ಅಂತ. ನೆನೆ ಹಿಂಗೆ ಪ್ರೋಗ್ರಾಮ್ ಮಾಡ್ತಾ ಇದ್ದೆ ಚನ್ನಪಟ್ಟಣದ ಹತ್ರ ಒಂದು ಊರಲ್ಲಿ. ಹಿಂಗೆ ನೂರಾರು ಜನ ಹೆಂಗಸರು ಸೇರೋರು ಎಲ್ಲ ಲಕ್ಷ್ಮೀ ರಮಣ ಗೋವಿಂದ ಹಿಂಗೆ ಅಂತವ್ರೆ. ಒಬ್ಬಮ್ಮ ಮುಂದ್ಗಡೆ ಕೂತ್ಬಿಟ್ಟವಳೆ, ಸರಿಯಾಗಿ 3.5 ಕ್ವಿಂಟಲ್ ಆಯ್ತಾಳೆ. ಕುಂತ್ರೆ ಎದ್ದೇಳ್ನಾರ್ಲು, ಎದ್ರೆ ಕೂತ್ಕನಾರ್ಲು, ಎಲ್ಲಡ್ಕೆ ತಟ್ಟೆ ಮುಂದ್ಗಡೆ ಬೇರೆ ಮಡಗ್ಬಿಟ್ಟವ್ರೆ. ಎಲ್ಲ ಲಕ್ಷ್ಮೀ ರಮಣ ಗೋವಿಂದ ಅಂದ್ರೆ ಅವಮ್ಮ ಏನ್ ಅನ್ಬೇಕು? ಲಕ್ಷ್ಮೀ ರಮಣ ಗೋವಿಂದ ಅಂತೆಲ್ಲ ಗೋವಿಂದ ಅಂದ್ರೆ ಇವಮ್ಮ ಮುಂದ್ಗಡೆ ಕೂತ್ಕೊಂಡು ನಂದು ಹಂಗಿಯೇ ನಂದು ಹಂಗಿಯೇ ಅಂತಿದ್ಲು. ಮೌ ಗೋವಿಂದ ಅನ್ನಮ್ಮ, ಯಾಕಮ್ಮ ಹಿಂಗಂತ ಇದೀಯ ಅಂದಿ. ಪುಟ್ಸಮಣ್ಣ ನೀನೇನೋ ಇವತ್ತೊಂದಿನ ಗೋವಿಂದ ಅನ್ಸ್ಬಿಟ್ಟು ಹೊಂಟೈತಿಯೇ, ಸಾಯಿ ಗಂಟೆ ಗೋವಿಂದ ಅನ್ಬೇಕಲ್ಲ ಹೆಂಗ ನನ್ನಪ್ಪ ಅಂದು. ಯಾಕಮ್ಮ ಅಂದೆ. ಅಯ್ಯೋ ನನ್ನ ಗಂಡ ಹೆಸ್ರೇ ಗೋವಿಂದ ಕನ್ ಹೋಗಪ್ಪ ಅಂದವ. ಕುಡ್ದ್ಬಿಟ್ಟು ಬಂದೆ ದುಬ್ಸೋಣ ಅಂತ ಅವಳು ಗೋವಿಂದ ಅಂದ್ರೆ ಕೂತವಳು ಸುಮ್ಮನೆ. ಗೋವಿಂದ ಅಂದ್ರೆ ಪರಮಾತ್ಮನ ಧ್ಯಾನ ಅಷ್ಟೇ. ಇಲ್ಲಿ ಎತ್ತ ತಾಯಿ ತಂದೆಯರ ಧ್ಯಾನ ನೋಡಿ. ಅವತ್ತಿನ ಕಾಲದಲ್ಲಿ ಬೆಳಗ್ಗೆ 5 ಗಂಟೆಗೆ ಎದ್ದು ನಮ್ಮ ಓದಿರು ಸಂಸ್ಕಾರ ಹೆಂಗ್ ಕಲ್ಸಿದ್ರು ಅಂತ ಅಂದ್ರೆ, ಅವತ್ತು ತೊಪ್ಪೆ ನೆಲದ ಮೇಲೆ ಊಟ ಮಾಡ್ತಿದ್ದೋ, ಯಾವ ರೋಗ ರುಜಿನ ಬರ್ತಿರ್ಲಿಲ್ಲ. ದನ ಕೊಟ್ಟಿಗೆ ಒಳಗೆ ಮನೆ ಒಳಗೆ ಕೊಟ್ಟಿಗೆ ಮಾಡ್ಕೊತಿದ್ದೋ, ಬಾಲ್ದಲ್ಲಿ ಗಂಜಲವ ಎರ್ಚ್ಬಿಟ್ರೆ ಮನೆ ಮನೆಗೆಲ್ಲ ಬೀಳುದು, ಅದನ್ನೇ ತಿಂತಿದ್ದೋ, ಏನೂ ಆಗ್ತಿರ್ಲಿಲ್ಲ. AC ಇರ್ಲಿಲ್ಲ ಅವತ್ತು, ಸ್ಕೂಟರ್ ಕಾರ್ ಇರ್ಲಿಲ್ಲ. ಆದ್ರೂ ಮನುಷ್ಯ 100 ವರ್ಷ ಬದುಕ್ತಿದ್ದ. ಯಾಕೆ ಹೇಳಿ? ಬೆಳಗ್ಗೆ 5 ಗಂಟೆಗೆ ಎದ್ದು ನಮ್ಮ ಓದಿರು ಅವತ್ತಿನ ಕಾಲದವರು ಮನೆ ಮುಂದ್ಗಡೆ ಕಸ ಗುಡಿಸಿ, ಸಗಣಿ ನೀರು ಹಾಕಿ, ರಂಗೋಲಿ ಇಟ್ಟು, ದನಕರುಗಳನ್ನ ಈಚೆ ಕಟ್ಟಾಕಿ, ತಪ್ಪೆ ಗಂಜಲ ಎಲ್ಲ ಈಚೆಗೆ ಸುರಿದು, ಆಮೇಲೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು, ಕಾಸಗಲ ಕುಂಕುಮ ಇಟ್ಕೊಂಡು, ಕೆನಗರ್ಶನ ಸವರ್ಕೊಂಡು, ಒಂದು ದೇವ್ರ ಫೋಟೋಗೊಂದು ಗಂಧದ ಕಡ್ಡಿ, ಹೊಸಲ್ಗೊಂದು ಗಂಧದ ಕಡ್ಡಿ ಹಚ್ಬಿಟ್ಟು ಸೂರ್ಯನಿಗೆ ನಮಸ್ಕಾರ ಮಾಡ್ತಿದ್ರು, ಮನೆ ದೇವ್ರಿಗೆ ನಮಸ್ಕಾರ ಮಾಡ್ತಿದ್ರು. ಅವ್ರ ಮುಖ ನೋಡ್ಕೊಂಡು ಹೋದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಕಣ್ಣಂಗಾಯ್ತಿತ್ತು. ಬೆಳಗಿನ ಜಾವ ಅವ್ರ ಮುಖ ನೋಡ್ಕೊ ಹೋದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ನೋಡ್ದಂಗ ಆಯ್ತಿತ್ತು. ಹೋಗೋ ಕೆಲ್ಸವೆಲ್ಲ ಜೈವಾಯ್ತಿತ್ತು ಆಗ, ಆಗಿನ ಕಾಲದಲ್ಲಿ. ಈಗಲೂ ಅವರೇ ಆ ದೊಗಳೆ ನೈಟಿ ಸಿಗಾಕ ಈಚೆಗೆ ಬರ್ತಾರೆ. ಕಟಬಾಯಿ ಜಲ್ ಹರಿತಾ ಇದ್ರು ನೋಡ್ಕೊಂಡಿರೋದಿಲ್ಲ. ಹಣೆ ಬೆಟ್ಟು ಸೈಡಲ್ಲಿ ಕೂತಿರ್ತದೆ, ತಲೆಯ ಕೆದರ್ಬಿಟ್ಟು 9 ಗಂಟೆಲಿ ಬರ್ತಾರೆ. ಮೋಟ್ ಬರಲ್ಲ, ಒಂದು ಬಕೆಟ್ ನೀರ್ನ ಹಿಡ್ಕೊಂಡು ಅವ್ರು ನೋಡ್ಕೊ ಹೋದ್ರೆ ಏಳೋರು ಗಾಳ್ ಮೆಟ್ಕತ್ತಾವ ನಮ್ಗೆ. ಮಕ್ಕಳು ನೋಡಿದ್ರೆ ಕಿಟಾರಂಗ್ ಕಿರ್ಚ್ಕೊಬಿಡ್ತವೆ, ಯಾವ್ದೋ ಹೊಸ ದೇವ ಬಂದದಲ್ಲಪ್ಪ ಹರಿಹರ್ಕೆ ಅನ್ಕೊಂಡು. ಯಾಕೆಂದ್ರೆ ಸಂಸ್ಕಾರ ನಮ್ಮಲ್ಲಿ ಬರಬೇಕು. ಕುಂಕುಮ, ಹೆಣ್ಣಿನ ಕುಂಕುಮದಲ್ಲಿ ಗಂಡನ ಆಯಸ್ಸನ್ನು ಅಳಿತಾ ಇದ್ರು ಅವತ್ತಿನ ಕಾಲದಲ್ಲಿ. ಈಗ ಹಂಗಿಲ್ಲ. ಈಗ ಓಹೋ, ಈಗ ಹೆಂಗಾಗೋಗದೆ ಅಂದ್ರೆ ಹೆಂಗಸರಿಗೆಲ್ಲ ಶಕ್ತಿ ಬಂದದೆ, ಗಂಡಸರಿಗೆಲ್ಲ ನಿಶಕ್ತಿ ಆಗೋಗದೆ ಈಗ.
ಹೆಂಗೆ ಅಂದ್ರೆ ಏನು ಎಲ್ಲಾದು ಹೆಂಗಸರಿಗೆ ಕಣೆ. ಈಗ ಬಸ್ಸಲ್ಲಿ ಹೆಂಗಸರು ತುಂಬ್ಕತ್ತಾರೆ ತುಂಬ್ಕತ್ತಾರೆ, ಗಂಡಸರು ನೇತಾಕ ಬರ್ಬೇಕು. ಹಾ, ಸತ್ಯ ಅಲ್ವಾ? ಯಾರೋ ಒಬ್ಳು ಮಂಡ್ಯದಲ್ಲಿ ಬಸ್ ಹತ್ಬಿಟ್ಟು ಕೋಲಾರಕ್ಕೆ ಹೋಗಿದ್ಲಂತೆ. ಯಾಕೆ ಅಂತ ಅಂದ್ರೆ ಮೊಸರಿಗೆ ಎಪ್ತರಕ್ಕೆ ಹೋಗಿದ್ಲಂತೆ ಕೋಲಾರಕ್ಕೆ. ಬಸ್ ಫ್ರೀ ಅದಲ್ಲ, ಸೀಸ್ ಹಾಸ್ಕೊಂಡ್ ಬಂದವಳು ಅವಳು. ಹಾ, ಇವತ್ತೆಲ್ಲ ಹಂಗಾಗೋಗದೆ ಇವತ್ತು ಪರಿಸ್ಥಿತಿ. ಅದರಲ್ಲೂ ಹೆಣ್ಮಕ್ಳು ನಮ್ಮೂರ್ ದೇವ್ರನ್ನ ಬಿಟ್ಬಿಟ್ಟವ್ರು, ಈಗ ನೆರೂರ್ ದೇವ್ರು ಹಿಡ್ಕೊಂಡವ್ರೆ. ನಮ್ಮೂರಲ್ಲಿರೋ ದೇವ್ರ ದೇವ್ರೇ ಅಲ್ಲ ಈಗ ಅವ್ರಿಗೆ. ನೀವೆಲ್ಲ ಕಂಡ್ರವ ನಮ್ಮೂರ್ ಚರ್ಕಿ ಹೆಂಗಸ್ರಿಗೆ ಹೇಳ್ತಾ ಇರೋದು, ಆಮೇಲೆ ಬೋದ್ಗಿದ್ಬಿಟ್ಟಾರಿ. ತಮಿಳ್ನಾಡ್ಗೆ ಹೋಯ್ತಾರೆ ಓಂ ಶಕ್ತಿಗೆ. ಏನು ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಏನೆಲ್ಲ ಕೆಂಪು ಸೀರೆ ಉಟ್ಕೊಂಡು ರೋಡಲ್ಲಿ ಹೋಯ್ತಾರೆ, ಹೆಂಗ್ ಕಾಣ್ತಾರೆ ಗೊತ್ತಾ? ಸಿಲಿಂಡರ್ ಉಳ್ಕೊ ಹೋಯ್ತವಲ್ಲ ಹಂಗ್ ಕಾಣಿಸ್ತಾರೆ ಎಲ್ರು. ಹಾ, ಅವಮ್ಮನಿಗೆ ತಮ್ ಕನ್ನಡ ಅರ್ಥ ಆಗುದಿಲ್ಲ, ನಿಮಗ್ ತಮಿಳ್ ಅರ್ಥ ಆಗುದಿಲ್ಲ. ಹೋಗಿ ಏನಂತ ಕೇಳ್ಕೊಂಬಂದಾರೆ? ಏನ್ ಕೇಳೋರು, ಅವಮ್ಮ ಏನ್ ಹೇಳೋಳು, ನೀವು ಒಟ್ಟಿಗೆ ಬರೋದ್ಕೆ ಅದು ಏನೇನಾದದ ಕತೆ. ಆ ಆಮೇಲೆ ಎಲ್ರೂ ಶಕ್ತಿ ಅನ್ಬೇಕಂತ ಈಗ ಅವ್ರಿಗೆಲ್ಲ ನಿಶಕ್ತಿಯಾಗಿ ಕೂತದೆ. ಯಾವ ಶಕ್ತಿಯಪ್ಪ ಬಂದಿರೋದು ಈಗ ಗಂಡಸರಿಗೆ? ಇಷ್ಟೊತ್ತು ಗಂಟ ಕುಡ್ದು ಕುಡ್ದು ಒಬ್ಬ ನಿಶಕ್ತಿಯಾಗಿ ಕೂತವನಲ್ಲ, ಎಲ್ರಿಗೂ ನಿಶಕ್ತಿಯಾಗಿ ಕೂತದೆ. ಯಾವ ಶಕ್ತಿ ಬಂದದು? ನಿಮ್ಗೆಲ್ಲ ಶ್ರೀ ಶಕ್ತಿ, ಇವ್ರಿಗೆಲ್ಲ ನಿಶಕ್ತಿ. ಅದಕ್ಕೆ ಸಂಸ್ಕಾರ ಬಹಳ ಮುಖ್ಯ. ನಮ್ಮೂರ್ ದೇವ್ರೇ ಆಗ್ಲಿ, ಅವಳು ದೇವ್ರೇ, ದೇವತೆನೆ. ಇಲ್ಲಿಂದ ಸಾವಿರಾರು ಕಿಲೋಮೀಟರ್ ದೇವಸ್ಥಾನಕ್ಕೆ ಹೋದ್ರು ಕೂಡ ಅಲ್ಲಿರೋಳು ಆ ಶಕ್ತಿನೇ, ಅಲ್ಲಿರೋನು ಆ ಮಹಾನುಭಾವ ದೇವ್ರೇ ಅಲ್ವವ? ಅಲ್ಲೇನಾರು ದೇವ್ರು ಬೇರೆ ಆಗೋದದ? ಹೆಂಗ್ಸ್ರಿಗೊಂದು ಚಟ ಏನು ಅಂದ್ರೆ, ಆ ದೇವರು ಇದ್ದದ್ದಿದ್ದಂಗೆ ಹೇಳ್ಬಿಟ್ಟನಂತೆ ಕಂತಾಯಿ. ಇದ್ದದ್ದಿದ್ದಂಗೆ ಹೇಳೋಕೆ ಯಾರ ಕೈಲೂ ಆಗೋದಿಲ್ಲ. ಈ ಜಗತ್ತಲ್ಲಿ ಏನಾರ ಇದ್ದದ್ದಿದ್ದಂಗೆ ಹೇಳುವಂಗಾಗಿದ್ರೆ ಕೋರ್ಟು ಬೇಕಾಗಿರ್ಲಿಲ್ಲ ಅಲ್ವಣ? ಎಲ್ಲ ಅವರೇ ನ್ಯಾಯ ಹೇಳಿಸ್ಬಿಡೋರು. ಆದ್ರೆ ತಿಳ್ಕೊಳ್ಳಿ, ಹೆತ್ತ ತಾಯಿ ತಂದೆಯರ ಸೇವೆಗಿಂತ ಮಿಗಿಲಾದ ದೇವರು ಇನ್ನೊಂದಿಲ್ಲ ಈ ಜಗತ್ತಿನೊಳಗಡೆ. ಚಪ್ಪಾಳೆ ಬರಬೇಕು ನಿಮ್ಮಿಂದ ಜೋರಾಗಿ. ನಾವು ಎಷ್ಟೇ ದೇವಸ್ಥಾನಗಳನ್ನು ಸುತ್ತಿದರೂ ಕೂಡ ತಾಯಿ ತಂದೆಗೆ ಪಾದಕ್ಕಿಂತ ಮಿಗಿಲಾದ ದೇವರು ಇನ್ನೊಂದಿಲ್ಲ ಈ ಜಗತ್ತಿನೊಳಗಡೆ. ನಮ್ಮನ್ನ ಹೆರುವಾಗ ರಕ್ತವನ್ನ ಚೆಲ್ತಾಳೆ ಭೂಮಿಗಾಗಿ, ಸಾವಿನ ಯಮನ ಮನೆ ಬಾಗಿಲಿಗೆ ಹೋಗಿ ಬರ್ತಾಳೆ. ಆಗ್ಲೂ ಕೇಳ್ಕೊಳ್ತಾಯಿ ಒಂದೇ, ನನ್ನ ಕಂದ ಜೀವಂತವಾಗಿ ಜಗತ್ತನ್ನು ನೋಡ್ಲಿ ಅಂತೇಳಿ. ನನಗೆ ಸಾವು ಕೊಡೋ ದೇವ್ರೆ, ನನ್ನ ಮಗನಿಗೆ ನನ್ನ ಮಗಳಿಗೆ ಯಾವ ಸಾವು ಕೊಡಬೇಡ. ತಂದೆಯಾದಂತ ಮಹಾಶಕ್ತಿ ಹೊರಗಡೆ ಕುಂತ್ಕೊಂಡು ಕಣ್ಣೀರಾಗ್ತಿರ್ತಾನೆ. ಏನಂತ? ನನ್ನ ಹೆಂಡತಿ ಮಗು ಇಬ್ರು ಜೋಪಾನವಾಗಿ ಬರ್ಲಿ ಅಂತ ಕೇಳ್ಕೊಳ್ಳುವಂತ ಪುಣ್ಯಾತ್ಮ ಅಪ್ಪ.
ಅಂತ ಅಪ್ಪ ಅವನ್ನ ಕಾಲಲ್ಲಿ ಒದ್ಬಿಟ್ಟು ನಾವು ಹೋಗಿ ದೇವಸ್ಥಾನದಲ್ಲಿ ಹಣ್ಕಾಯಿ ಮಾಡಿಸ್ಕೊಂಡು, ಹೋಮ ಮಾಡಿಸ್ಕೊಂಡು, ಆರತಿ ಮಾಡಿಸ್ಕೊಂಡ್ರೆ ಯಾವ ದೇವ್ರು ಒಳ್ಳೇದ್ ಮಾಡೋಣವ್ವ? ಯಾವ ದೇವ್ರು ಒಳ್ಳೇದ್ ಮಾಡ್ತಾನೆ ಅಲ್ವಾ? ನೋಡಿ, 100 ವರ್ಷ ಸುಖವಾಗಿ ಬದುಕುವಂತ ಕಾಲದಲ್ಲಿ ಅವತ್ತು ನಿಮಗೆಲ್ಲ ಅರ್ಥ ಆಗ್ಬೇಕು. ಹೆಂಗೆ ಅಂದ್ರೆ, 100 ವರ್ಷ ಸುಖವಾಗಿ ಬದುಕ್ತಿದ್ರು ನಮ್ಮ ತಾತ ಮುತ್ತಾತ್ರೆಲ್ಲರೂ. 100 ವರ್ಷ ಎಲ್ಲಾರ ಮನೇಲೂ ಕೀರೆ ಮಡಿ ಇತ್ತು ಅಲ್ವಪ್ಪ? ಸತ್ಯ ಅಲ್ವಾ? ಎಲ್ಲಾ ರೈತರ ಮನೇಲೂ ಒಂದು ಕೀರೆ ಮಡಿ ಇತ್ತು. ನೆಂಟ್ರೆ ಯಾರಾದ್ರೂ ಬಂದ್ರೆ ಏನ್ ಕೊಟ್ಟು ಕಳಿಸ್ತಿದ್ರು? ಕೀರೆ ಸೊಪ್ಪು ಕುಯ್ಕೋ ಹೋಗವ, ಇಲ್ಲ ಮನೆ ಮುಂದ್ಗಡೆ ಚಪ್ರ ಹಾಕಿದ್ರೆ ತುಪ್ಪಿರಕಾಯ್ದ ಕುಯ್ಕೋ ಹೋಗು, ಕುಂಬಳಕಾಯ್ದ ಕುಯ್ಕೋ ಹೋಗು, ಸೋರೆಕಾಯ್ದ ಕುಯ್ಕೋ ಹೋಗು ಅನ್ನೋರು. ಅವತ್ತಿನ ಕಾಲದಲ್ಲಿ ಕೀರೆ ಸೊಪ್ಪು, ಬೆರಕ್ ಸೊಪ್ಪು, ಅಣ್ಣೆ ಸೊಪ್ಪು, ಒಣಗನೆ ಸೊಪ್ಪು, ಕಿಲ್ಕಿರೆ ಸೊಪ್ಪು, ಎಂತೆಂಥ ಸೊಪ್ಪನ್ನ ತಿಂತಾ ಇದ್ರು. ಇವತ್ತು ನಮ್ಮ ಪುಷ್ಪಕ್ಕವ್ರುವೆ, ನಮ್ಮ ಅಕ್ಕವರು ಇನ್ನೊಬ್ರು ಆ ಪುಣ್ಯಾತ್ಗಿತ್ತಿ ಸಾಂಬಾರ ಮಾಡಿದ್ರು, ಉಪ್ಸಾರ. ಅವ್ವ, ಒಂದ್ ಜೋರ ಚಪ್ಪಾಳೆ ಬರ್ಲಿಕ್ಕೆ ನಮ್ಮ ಪುಣ್ಯಾತ್ಗಿತ್ತರು ಒಳ್ಳೆ ಊಟ ಹಾಕೋರು ನಮ್ಗೆ. ಹಂಗಿರ್ಬೇಕು. ಅವತ್ತು ಎಲ್ಲ ತರಕಾರಿಗಳು, ಹೀರೆಕಾಯಿ, ಸೋರೆಕಾಯಿ, ತುಪ್ಪಿರೆಕಾಯಿ, ಹಾಗಲಕಾಯಿ, ಬದನೆಕಾಯಿ, ಚಪ್ಪರದವರೆಕಾಯಿ, ಪಡವಲಕಾಯಿ ಎಲ್ಲನೂ ತಿಂತಿದ್ರು, ಸುಖವಾಗಿರ್ತಿದ್ರು ಅವತ್ತು. ಯಾವತ್ತು? ಅವತ್ತಿನ ಕಾಲದಲ್ಲಿ. ಈಗ ಎಲ್ಲ ಸಂಜೆ ಆಯ್ತಿದ್ದಂಗೆ ಗೋಬಿ ಮಂಚೂರಿ ಹಿಡ್ಕೊಂಡು ನಿಂತವ್ರಿ. ಈಗ ಗೋಬಿಯ ಆ ದೂರದಿಂದ ನೋಡಿದ್ರೆ ಒಳ್ಳೆ ಕಕ್ಕಾಸ್ನ ಉಂಡೆ ಕಂಡಂಗೆ ಕಾಣ್ತಾವು. ಅದ್ ಏನೇನ್ ಹಾಕರೋ ಅದಕ್ಕೆ ಹಾಳಾದದ್ದ. ಆ ಹೆಂಗ್ಸ್ರಿಗೂ ಗಂಡಸ್ರಿಗೂ ಅದೇನ್ ರುಚಿ ಬರ್ತಾ ಇದ್ದೋ ತಿಂತ್ಲಿ ಅವ್ರೆ. ಅದರಿಂದ ಆರೋಗ್ಯ ಹಾಳಾಗ್ತದೆ ಅಂತ ಹೇಳ್ತಾವ್ರೆ, ತಿಂತ್ಲಿ ಅವ್ರೆ. ಆಮೇಲೆ ಇನ್ನೊಂದು ತಿನ್ನಕ್ ಶುರು. ಅವತ್ತಿನ ಕಾಲದಲ್ಲಿ ಒಂದು ಇತ್ತು ತಿಂಡಿ, ಹೆಂಗಿತ್ತು? ಈ ಮ್ಯಾಲ ಅಮ್ಕಿದ್ರೆ ಕೆಳಗ್ ಬೀಳ್ತಿತ್ತಲ್ಲ, ಏನದು? ಓ, ಸಾಮ್ಗೆ, ಸಾಮ್ಗೆ. ಆ ಸಾಮ್ಗೆ ಮಾಡ್ಕೊಂಡು ಜೊತೆಗೆ ನಾಯಿ ಹಾಲ್ನು ಕಾಯಿಸ್ಕೊಂಡು ಕುಡಿತಿದ್ರು. ಕಾಯಲ್ಲ ಮತ್ತ ಅವಕ್ಕ ನಾಯಿ ಹಾಲು ಒಂದಲ್ಲ, ಕಾಯಿ ಹಾಲು ಕಾಯಿಸ್ಕೊಂಡು ಕುಡಿದ್ರೆ ಯಾವುದೇ ರೋಗ ರುಜಿನ ಬರ್ತಿರ್ಲಿಲ್ಲ ಅವತ್ತು. ಅವತ್ತು. ಈಗ ನೂಡ್ಲೆಸ್ಸು, ನೂಡಲ್ಸು. 5 ರೂಪಾಯಿಂದ ಇಪ್ಪಿ ನೂಡ್ಲಸ್ ತಂದು ಐಕ್ಳಿಗೆ ಏನ್ ಬಿಸಿನೀರೊಳಗೆ ಕಜ್ಬಿಟ್ಟು ಖಾರದ ಪುಡಿ, ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಐಕ್ಳಿಗೆ ಚಮಚ ಕೊಟ್ಬಿಟ್ರೆ ಟ್ವೈನ್ ಒಳಗೆ ಕೆಳ್ಕತ್ತವೆ. ಸಂಧೆ ಆದ್ಮೇಲೆ ಟ್ವೈನ್ ಬಿಟ್ಬಿಡ್ತಾವ ಆಚೆ. ಯಾವ ಶಕ್ತಿನೂ ಇಲ್ಲ, ಯುಕ್ತಿನೂ ಇಲ್ಲ. ಉಪ್ಸಾರ ಕಲಸ್ಕೊಂಡು ಜೀರಿಗೆ ಮೆಣಸು ಹಾಕೊಂಡು ಬಿಸಿ ಬಿಸಿ ರಾಗಿ ಮುದ್ದೆ ಉಂಡ್ಬಿಟ್ರೆ ಜ್ವರ ಚಳಿ ಎಲ್ಲ ಕಿತ್ಕೊ ಉಂಟೈತಿದೆ ಅಂತಿದ್ದ ನಮ್ಮಪ್ಪ. ಆಸ್ಪತ್ರೆಗೆ ಹೋಯ್ತಿರ್ಲಿಲ್ಲ ಆಗ ಅವರು, ತಿರ್ಗಾಡೋರು, ಮೈ ತುಂಬಾ ದುಡಿತಿದ್ರು, ಹೊಟ್ಟೆ ತುಂಬ ಊಟ ಮಾಡ್ತಿದ್ರು, ಕಣ್ ತುಂಬ ನಿದ್ರೆ ಮಾಡ್ತಿದ್ರು. ಮುದ್ದೆ ಉಪ್ಸಾರು ಅಂದ್ರೆ ಪಂಚಪ್ರಾಣ ಆಗ. ಈಗ ಪಾನಿಪುರಿ, ಆ ಗುಜರಾತಿಂದ ಬಂದವಲ್ಲ ಐಕ್ಳು ಪಾನಿಪುರಿ ಮಾರೋಕೆ, ಅವ್ರ ಮುಸುಡಿ ನೋಡಿದ್ರೆ ಇಟ್ಟು ಹೋಗುದಿಲ್ಲ. ನೀವು ಹೋಗ್ ಗಂಟ ಮೂಗ್ಗೆ ಕೈ ಸಿಗಾಕ ನಿಂತಿರ್ತಾವ ಅವು. ನೀವು ಹೋದ್ಮೇಲೆ ಅದೇ ಕೈಲಿ ಹಚ್ಕೊಡೋದು. ಅವನ್ಗೇನಾರ ನಗ್ಗಿ ಗಿಡಿ ಆಗಿದ್ರೆ ಏನ್ ಟವಲ್ ಮಡಿಕೊಂಡಿದ್ದಾನ ಅವನು? ಗೊಣ್ಣೆ ತೆಗೆದು ಪಾನಿ ಒಳಕ್ಕೆ ಹಜ್ಜುದಿಯೇ. ಆ ಪಾನಿ ಮೇಲೆ ಬೆಣ್ಣೆ ಹಂಗ್ ತೇಲ್ತದನೆ ಇಲ್ಲ ಹೇಳೋದು? ಬೆಣ್ಣೆಲ್ಲ ಒಯ್ದನ್ ಗೊಣ್ಣೆ ಅದು.
ತಿನ್ಬಾರ್ದು ಅಂತ ಹೇಳ್ತಿರೋದು. ನಮ್ಮ ಪರಿಶುದ್ಧವಾದ ರೈತ ಬೆಳೆದ ಆಹಾರ ಏನಾಗಿದೆಯಪ್ಪ? ತಿನ್ಬೇಕು, ಆರೋಗ್ಯ ಕಾಪಾಡ್ಕೊಳ್ಬೇಕು. ಈಗ ಬೇರೆ ಪಿಜ್ಜಾ ಬೇರೆ ತಿನ್ನೋಕ್ ನಿಂತ್ಕೊಂಡವ್ರೆ. ಪಿಜ್ಜಾ ಹೆಂಗದೆ ಗೊತ್ತಾ ಅವ್ವ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗದೆ ಅದು. ಅದಕ್ಕಾಗಿ ಈ ಮಸಾಣದ ದೋಸೆ, ಪಿಜ್ಜಾ, ಬರ್ಗರ್ ಇವೆಲ್ಲ ಬಿಟ್ಟು ಪರಿಶುದ್ಧವಾದ ಜೋಳ, ರಾಗಿ, ನವಣೆ, ಸಜ್ಜೆ ಊಟ ಮಾಡಿ. ನಮ್ಮ ಪ್ರಕೃತಿ ದತ್ತವಾಗಿ ಸಿಗ್ತಕ್ಕಂಥ ರೈತರು ಬೆಳೆದಂಥ ಆಹಾರ ಪರಿಶುದ್ಧವಾದದ್ದು. ನೋಡಿ, ನಮ್ಮಲ್ಲಿ ಹಿಟ್ಟುಣ್ಣಕ್ ಬೇಜಾರು ಮಾಡ್ಕೋತೀವಿ. ಬೆಂಗಳೂರಂತ ನಗರಗಳಲ್ಲಿ ರಾಗಿಯಿಂದ ಹಲವಾರು ತಿಂಡಿ ಮಾಡ್ಕೊ ತಿಂತಾವ್ರೀಗ. ಅವ್ರಿಗೆ ಗೊತ್ತಾಗ್ಬಿಟ್ಟದೆ ರಾಗಿ ಎಂತ ಶಕ್ತಿ ಅಂತ. ಅದಕ್ಕಾಗಿ ನಾವೆಲ್ಲ ಮಧ್ಯ ಮಧ್ಯೆ ಈ ರೀತಿ ಉಪಕಥೆಗಳು ನಿಮ್ಮ ನಗುವಿಗಾಗಿ ಅಷ್ಟೇ. ನಗಬೇಕು, ಮನ್ಸಾರೆ ನಗಬೇಕು, ನಗಬೇಕು, ನಗಬೇಕು ಅಂತ ಪುಡ್ಸಮಣ ಬಂದು ಹೇಳ್ತಾವನೆ ಅಂದ್ಬಿಟ್ಟು ರಾತ್ರಿ 12 ಗಂಟೆಲಿ ಒಬ್ಬೊಬ್ಬರೇ ನಗ್ಗಿಗಿದ್ಬಿಟ್ರಿ. ಆಮೇಲೆ ತಗೊಂಡಾಗ ಹುಚ್ಚಾಸ್ಪತ್ರೆಗೆ ಸೇರಿಸ್ಬಿಡ್ತಾರೆ. ಸಂದರ್ಭಕ್ಕನುಗುಣವಾಗಿ ನಕ್ಕಾಗ ಮಾತ್ರ ಆರೋಗ್ಯ ಶುದ್ಧವಾಗಿರ್ತದೆ ಎಂಬುದಾಗಿ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.